ನಮ್ಮ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಅತ್ಯಂತ ನಿಸ್ಸಹಾಯಕ, ನಿಶಕ್ತ ಪಕ್ಷವಾಗಿದೆಯಾ? ಅಭಿವೃದ್ಧಿಯನ್ನ ಹೇಳಿ, ಮಾಡಿದ ಕೆಲಸವನ್ನ ಹೇಳಿ ಓಟ್ ಕೇಳಕ್ಕಾಗದೆ ಮಾಂಸಾಹಾರವನ್ನ ಟೀಕೆ ಮಾಡುವಂಥದ್ದು, ಮೀನೂಟವನ್ನ ಟೀಕೆ ಮಾಡುವಂಥದ್ದು, ಮೊಘಲ್ ಸಂಸ್ಕೃತಿಯನ್ನು ತಗೊಂಡು ಬರ್ತಾರೆ ಅಂತಂದ್ರೆ ಇವರು ಯಾವ ಸ್ಥಿತಿಗೆ ಹೋಗ್ತಾ ಇದ್ದಾರೆ? ಪುಲ್ವಾಮಾ ಅಟ್ಯಾಕ್ನಲ್ಲಿ ನಲವತ್ತ ನಾಲ್ಕು ಜನ ಸೈನಿಕರನ್ನು ಕಳೆದುಕೊಂಡಿರುವಂತಹ ಭಾರತ, ಅದನ್ನಿಟ್ಕೊಂಡು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಡಿಯೂರಪ್ಪನವರು ಎರಡು ಪರ್ಸೆಂಟ್ ವೋಟ್ ಜಾಸ್ತಿ ಬರುತ್ತೆ ಅಂತ ಹೇಳಿದ್ದಂಥದ್ದು. ಪ್ರಧಾನಮಂತ್ರಿಗಳು ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣಾ ಭಾಷಣದಲ್ಲಿ ಮಾತನಾಡಿರುವಂಥದ್ದು. ಇವರು ಸೈನಿಕರನ್ನ ಬಳಸ್ಕೊಳ್ತಾರೆ, ಶ್ರೀರಾಮನನ್ನ ಬಳಸ್ಕೊಳ್ತಾರೆ, ಧರ್ಮವನ್ನ ಬಳಸ್ಕೊಳ್ತಾರೆ, ಹಿಂದುತ್ವವನ್ನ ಬಳಸ್ಕೊಳ್ತಾರೆ, ದೇಶಭಕ್ತಿಯನ್ನ ಬಳಸ್ಕೊಳ್ತಾರೆ. ಹಾಗಾದ್ರೆ ಇವರು ಮಾಡಿದಂತಹ ಕಾರ್ಯಗಳಾದ್ರೂ ಏನು? ಇವರು ಸರ್ವಾಧಿಕಾರಿನ? ಖಂಡಿತ ಅಲ್ಲ. ನರೇಂದ್ರ ಮೋದಿ ಅವರು ಸರ್ವಾಧಿಕಾರಿಯ? ಖಂಡಿತ ಅಲ್ಲ. ಖ್ಯಾತ ಯೂಟ್ಯೂಬರ್ ಧ್ರುವ ರಾಠಿ ಅವರು ಹೇಳ್ತಾರಲ್ಲ, ನರೇಂದ್ರ ಮೋದಿ ಅವರು ಡಿಕ್ಟೇಟರ್ ಅಂತೇಳಿ, ಖಂಡಿತ ಅಲ್ಲ. ಒಂಬತ್ತು ವರ್ಷ ಹತ್ತು ತಿಂಗಳು ಆಡಳಿತ ನಡೆಸಿ ಈಗಲೂ ಪ್ರಧಾನಮಂತ್ರಿಯಾಗಿರುವಂತಹ ನರೇಂದ್ರ ಮೋದಿ ಅವರು ಸಾರ್ವಜನಿಕ ಸಭೆಯಲ್ಲಿ ಚುನಾವಣಾ ಟೈಮ್ನಲ್ಲಿ ಮತಯಾಚನೆ ಮಾಡಬೇಕಾದಂತಹ ಸಮಯದಲ್ಲಿ ಅವರು ಮಾಂಸದ ಆಹಾರದ ಬಗ್ಗೆ ಮಾತಾಡ್ತಾರೆ, ಅವರು ಮೀನು ಊಟದ ಬಗ್ಗೆ ಮಾತಾಡ್ತಾರೆ, ಮೊಘಲ್ ಸಂಸ್ಕೃತಿಯ ಬಗ್ಗೆ ಮಾತಾಡ್ತಾರೆ, ಶ್ರೀರಾಮಚಂದ್ರನ ಬಗ್ಗೆ ಮಾತಾಡ್ತಾರೆ, ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ, ದೇಶಭಕ್ತಿಯ ಬಗ್ಗೆ ಮಾತಾಡ್ತಾರೆ, ಸೈನಿಕರ ಬಗ್ಗೆ ಮಾತಾಡ್ತಾರೆ, ಪುಲ್ವಾಮಾ ಬಗ್ಗೆ ಮಾತಾಡ್ತಾರೆ. ಇವರು ಯಾವತ್ತೂ ಸಹ ಒಂಬತ್ತು ವರ್ಷದ ಹತ್ತು ತಿಂಗಳ ಆಡಳಿತ ಮಾಡಿದ್ದೇವೆ, ನಾವು ಇದನ್ನು ಮಾಡಿದ್ದೇವೆ, ನಾವು ಕೊಟ್ಟು ಹೇಳಿದ್ದನ್ನ ಮಾಡಿದ್ದೇವೆ ಅಂತೇಳಿ ಹೇಳಲೇ ಇಲ್ಲ ಇವರು. ಜನರ ಮುಂದೆ ಹೇಳಿ ಮತ ಯಾಚನೆ ಮಾಡ್ತಾ ಇಲ್ಲ ಇವರು. ಏನು ಜನರ ಆಹಾರ ಪದ್ಧತಿ ಅವರ ಇಷ್ಟ. ಇಡೀ ಭಾರತ ದೇಶದಲ್ಲಿ ಶೇಕಡ ತೊಂಬತ್ತು ಪರ್ಸೆಂಟ್ನಷ್ಟು ಮಾಂಸಾಹಾರಿಗಳಿರುವುದು, ಶೇಕಡ ತೊಂಬತ್ತು ಪರ್ಸೆಂಟ್ನಷ್ಟು ಮಾಂಸಾಹಾರಿಗಳಿದ್ದಾರೆ. ಮಾಂಸಾಹಾರವೇ ತಪ್ಪು ಅಂತ ಹೇಳುವಂತಹ ಪ್ರಧಾನಮಂತ್ರಿಗಳು, ಮೀನನ್ನ ಟೀಕಿಸುವಂತಹ ಪ್ರಧಾನಮಂತ್ರಿಗಳು ಇವತ್ತು ನಮ್ಮ ಕರಾವಳಿಯ ಭಾಗದಲ್ಲಿ ಮೀನಿನ ವ್ಯಾಪಾರವನ್ನೇ ನಂಬಿಕೊಂಡ, ಮೀನಿನ ಉದ್ಯಮವನ್ನೇ ನಂಬಿಕೊಂಡ, ಮೀನನ್ನ ದೇವರಂತ ಪೂಜೆ ಮಾಡುವಂತಹ ಲಕ್ಷಾಂತರ ಜನ ಇವತ್ತು ಮೀನನ್ನೇ ನಂಬಿಕೊಂಡಿದಾರಲ್ಲ, ಅದನ್ನ ಟೀಕೆ ಮಾಡ್ತಾರೆ ನಮ್ಮ ಪ್ರಧಾನಮಂತ್ರಿಗಳು. ಮಾಂಸಾಹಾರವನ್ನ ಟೀಕೆ ಮಾಡ್ತಾರೆ ನಮ್ಮ ಪ್ರಧಾನಮಂತ್ರಿಗಳು. ಮೊಘಲ್ ಸಂಸ್ಕೃತಿಯನ್ನ ತಗೊಂಡ್ಬರ್ತಾರೆ. ಇನ್ನು ಎಷ್ಟು ದಿವಸ ಅಂತೇಳಿ ಇದೇ ಕಾಂಗ್ರೆಸ್ ಪಕ್ಷವನ್ನ ಟೀಕೆ ಮಾಡ್ತಾನೆ ಇರ್ತೀರಿ. ಇದೇ ಕಾಂಗ್ರೆಸ್ ಪಕ್ಷದ ನೆಹರುವನ್ನ ಟೀಕೆ ಮಾಡ್ತಾರೆ, ಇಂದಿರಾ ಗಾಂಧಿ ಟೀಕೆ ಮಾಡ್ತಾರೆ, ರಾಜೀವ್ ಗಾಂಧಿ ಟೀಕೆ ಮಾಡಿದ್ರು, ಸೋನಿಯಾ ಗಾಂಧಿ ಟೀಕೆ ಮಾಡಿದ್ರು, ರಾಹುಲ್ ಗಾಂಧಿ ಟೀಕೆ ಮಾಡಿದ್ರು. ಒಂದು ಕಡೆ ಪ್ರಿಯಾಂಕಾ ಗಾಂಧಿ ಅವರು ಹೇಳ್ತಾರೆ ಒಂದು ಸಾರ್ವಜನಿಕ ಸಭೆಯಲ್ಲಿ, ಯಾವ ರೀತಿ ಭಾರತೀಯ ಜನತಾ ಪಕ್ಷದವರು ಈ ದೇಶಕ್ಕೋಸ್ಕರವಾಗಿ ಜೀವವನ್ನು ಕೊಟ್ಟಂತಹ ಏನು ಕುಟುಂಬವನ್ನ ಯಾವ ರೀತಿ ಟೀಕೆ ಮಾಡ್ತಾ ಇದ್ದಾರೆ, ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ.
ವಿದೇಶದಲ್ಲಿ ಕಲಿತು ಬಂದಂತಹ ರಾಹುಲ್ ಗಾಂಧಿಯನ್ನ ಪಪ್ಪುವನ್ನಾಗಿ ಮಾಡಿ ಇವರು ಮೈಂಡ್ ಗೇಮ್ ಆಟವನ್ನಾಡಿ ಓಟಿಗೋಸ್ಕರವಾಗಿ ಏನನ್ನೆಲ್ಲ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಪ್ರಿಯಾಂಕಾ ಗಾಂಧಿ ಅವರು ಅವರು ತಮ್ಮ ಸಾರ್ವಜನಿಕ ಸಭೆಯಲ್ಲಿ ನೋವುಗಳನ್ನ ಹಂಚಿಕೊಂಡಿದ್ದಾರೆ. ಇದೇ ಪ್ರಜಾಪ್ರಭುತ್ವನ? ಇದೇನ ಪ್ರಜಾಪ್ರಭುತ್ವ? ಇದೇನ ನರೇಂದ್ರ ಮೋದಿ ಅವರ ಸಾಧನೆ? ಈ ದೇಶವನ್ನ ಸಾಲದ ಕೂಪಕ್ಕೆ ತಳ್ಳಿರುವಂತಹ ನರೇಂದ್ರ ಮೋದಿಯವರು, ಇಡೀ ಭಾರತೀಯ ಜನತಾ ಪಕ್ಷಕ್ಕೆ ಬೇರೆ ಯಾರು ಭಾಷಣಕಾರರಿಲ್ವಾ? ಇಡೀ ಭಾರತ ದೇಶದಲ್ಲಿ ಐನೂರ ನಲವತ್ತ್ ಮೂರು ಕ್ಷೇತ್ರಗಳಲ್ಲಿ ಇವರೇ ಮಾತಾಡಬೇಕಾ? ಇದು ಭಾರತೀಯ ಜನತಾ ಪಕ್ಷದ ದಯನೀಯ ಸ್ಥಿತಿ. ಭಾರತೀಯ ಜನತಾ ಪಕ್ಷದಲ್ಲಿ ಏನೋ ಕೇಡರ್ ಬೇಸ್ಡ್ ಪಾರ್ಟಿ ಅಂತ ಹೇಳ್ತಾರಲ್ಲ, ಕೇಡರ್ ಬೇಸ್ಡ್ ಪಾರ್ಟಿ ಇಲ್ಲ. ಇವರು ಅತಿ ಅತ್ಯಂತ ದೊಡ್ಡದಾದಂಥ ರಾಜಕೀಯ ಪಕ್ಷ ಅಂತ ಹೇಳ್ತಾರಲ್ಲ, ಖಂಡಿತವಾಗ್ಲೂ ಸಾಧ್ಯವೇ ಇಲ್ಲ. ಇವರು ಮತಗಳನ್ನ ಅಭಿವೃದ್ಧಿಯ ಹೆಸರಿನಲ್ಲಿ ತಗೊಳ್ತಾ ಇಲ್ಲ, ಕೊಟ್ಟಂತಹ ಮಾತುಗಳನ್ನ ಈಡೇರಿಸಿದೀವಿ ಅಂತ ತಗೊಳ್ತಾ ಇಲ್ಲ. ಇವರು ಪದೇ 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 ಶ್ರೀರಾಮನನ್ನ, ಹಿಂದುತ್ವವನ್ನ, ಧರ್ಮವನ್ನ, ಇವರು ಇಸ್ಲಾಂ ಧರ್ಮವನ್ನ ಟೀಕಿಸುತ್ತಾ ಏನು ಬೇರೆ ಬೇರೆ ಭಾವನಾತ್ಮಕ ವಿಚಾರಗಳನ್ನ ಇಟ್ಕೊಂಡು ಇವರು ಮತ ಕೇಳ್ತಾ ಇದ್ದಾರೆ ಅಂತಂದ್ರೆ ಇವರು ನಿಜಕ್ಕೂ ಶಕ್ತಿವಂತರ? ಈ ಪ್ರಶ್ನೆ ನಮಗೆ ಕಾಡುತ್ತೆ. ಯಾವುದನ್ನ ಈಡೇರಿಸಿದ್ದೀರಿ? ಯಾವುದನ್ನ ಈಡೇರಿಸಿದ್ದೀರಿ? ಈ ದೇಶವನ್ನ ಸಾಲದ ಕೂಪಕ್ಕೆ ತೆಗೆದುಕೊಂಡೋಗಿ ಬಿಸಾಕಿದ್ದೀರಲ್ಲ, ಸಾಲದ ಕೂಪಕ್ಕೆ. ಆ ಚುನಾವಣಾ ಬಾಂಡ್ಗಳ ವಿಚಾರ ಇರ್ಬೋದು, ಎಲ್ಲವೂ ಸಹ ಅತಿ ದೊಡ್ಡ ಭ್ರಷ್ಟಾಚಾರದಲ್ಲಿ ಮುಳುಗಿರುವಂತಹ ಭಾರತೀಯ ಜನತಾ ಪಕ್ಷ ಇವತ್ತು ಅದನ್ನ ಮರೆಮಾಚೋದಕ್ಕೆ ಭಾವನೆಗಳನ್ನ ಬಿತ್ತೀರಿ ಅಂತಂದ್ರೆ, ಅದನ್ನ ಮರೆಮಾಚೋದಕ್ಕೆ ಮೊಘಲ್ ಸಂಸ್ಕೃತಿ ತಗೊಂಡ್ಬರ್ತೀರಿ ಅಂತಂದ್ರೆ, ಅದನ್ನ ಮರೆಮಾಚೋದಕ್ಕೆ ಸಾರ್ವಜನಿಕ ಸಭೆಯಲ್ಲಿ ಈ ಮಾಂಸಾಹಾರದ ವಿಚಾರ ತಗೊಂಡ್ಬರ್ತೀರಿ ಅಂತಂದ್ರೆ, ನಿಜಕ್ಕೂ ನಿಮ್ಮ ದಯನೀಯ ಸ್ಥಿತಿ ಯಾವ ಸ್ಥಿತಿಗೆ ಹೋಗ್ತಾ ಇದೆ? ಯಾವ ಸ್ಥಿತಿಗೆ ಹೋಗ್ತಾ ಇದೆ? ನಿಮ್ಮ ತುಷ್ಟೀಕರಣದ ರಾಜಕಾರಣದಿಂದಾಗಿ ಇವತ್ತು ಭಾರತ ದೇಶದ ಬಡವರು ಮತ್ತು ಮಧ್ಯಮ ವರ್ಗದವರು ಇವತ್ತು ಕಷ್ಟಗಳನ್ನ ಅನುಭವಿಸ್ತಾ ಇದ್ದಾರೆ, ನೋವುಗಳನ್ನ ಅನುಭವಿಸ್ತಾ ಇದ್ದಾರೆ. ಇದರ ಬಗ್ಗೆ ಕಿಂಚಿತ್ತು ಕಾಳಜಿ ಇಲ್ಲದ ಪ್ರಧಾನಮಂತ್ರಿಗಳು ಈ ದೇಶದ ಏನು ರೂಪಾಯಿ ಮೌಲ್ಯ ಡಾಲರ್ನ ಮುಂದೆ ಎಂಬತ್ತೈದು ರೂಪಾಯಿಗೆ ಹೋಗಿದೆ. ಇವರು ಅಧಿಕಾರಕ್ಕೆ ಬಂದಾಗ ರೂಪಾಯಿ ಡಾಲರ್ನ ಡಾಲರ್ನ ಮುಂದೆ ಐವತ್ತೆರಡು ರೂಪಾಯಿ ಇತ್ತು, ಇವತ್ತು ಎಂಬತ್ತೈದು ರೂಪಾಯಿಗೆ ಹೋಗಿದೆ. ಪೆಟ್ರೋಲ್ ದರ ಐವತ್ತೈದು ರೂಪಾಯಿ ಇತ್ತು, ಇವತ್ತು ನೂರು ರೂಪಾಯಿನ ದಾಟಿಸಿದ್ದಾರೆ. ಗ್ಯಾಸ್ ಸಿಲಿಂಡರ್ ನಾನೂರ ಐವತ್ತು ರೂಪಾಯಿ ಇತ್ತು, ಇವತ್ತು ಸಾವಿರ ರೂಪಾಯಿಗೆ ದಾಟಿಸಿದ್ದಾರೆ. ವಿದೇಶಿ ಸಾಲ ಐವತ್ತೈದು ಲಕ್ಷ ಕೋಟಿ ಇದ್ದಿದ್ದು ಇವತ್ತು ನೂರ ಎಂಬತ್ತ ಏಳು ಲಕ್ಷ ಕೋಟಿಗೆ ದಾಟಿಸಿದ್ದಾರೆ. ಇದೇನಾ ಇವರ ಸಾಧನೆ? ಎಲ್ಲಿದೆ ಕಪ್ಪು ಹಣ? ಎಲ್ಲಿ ಬಂತು ಕಪ್ಪು ಹಣ? ಸ್ವಿಸ್ ಬ್ಯಾಂಕ್ ಅಲ್ಲಿರುವಂತ ಕಪ್ಪು ಹಣ ಏನಾಯ್ತು? ಮುಚ್ಚೋಯ್ತಾ? ಇದೇನೆ ನಿಮ್ಮ ಸಾಧನೆ?
ನಿಜಕ್ಕೂ ಒಬ್ಬ ನರೇಂದ್ರ ಮೋದಿಯವರು ಈ ದೇಶಕ್ಕೆ ಪ್ರಧಾನಮಂತ್ರಿ ಆದ್ರೆ ಏನೋ ಮಾಡ್ಬಿಡ್ತಾರೆ ಅಂತೇಳಿ ಕಲ್ಪನೆಯನ್ನ ಹೊತ್ತು ಅವರ ಪರವಾಗಿ ಕೆಲಸ ಮಾಡಿದಂಥವ್ರು ನಾವು. ಅವರ ಪರವಾಗಿ ಕೆಲಸ ಮಾಡಿ ಅವರಿಗೋಸ್ಕರ ಮತವನ್ನ ಕೇಳಿದಂಥವ್ರು ನಾವು. ಇವತ್ತು ಈ ಪ್ರಧಾನಮಂತ್ರಿಗಳ ನಡವಳಿಕೆ, ಪ್ರಧಾನಮಂತ್ರಿಗಳ ಭಾಷಣಗಳನ್ನ ಕೇಳ್ತಾ ಇದ್ರೆ ಇಂತಹ ವ್ಯಕ್ತಿಗೋಸ್ಕರವಾಗಿ ನಾವು ಸಮಯವನ್ನ ವೇಸ್ಟ್ ಮಾಡ್ಕೊಂಡ್ವಾ, ಇಂತಹ ವ್ಯಕ್ತಿಗೋಸ್ಕರವಾಗಿ ನಾವು ಪ್ರಚಾರ ಮಾಡಿದ್ವಾ ಅಂತೇಳಿ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಳುವಂತಹ ಪರಿಸ್ಥಿತಿ. ನಿಜಕ್ಕೂ ಭಾರತೀಯ ಜನತಾ ಪಕ್ಷ ಏನು ಶಿಸ್ತಿನ ಪಕ್ಷ ಅಂತ ನಾವು ತಿಳ್ಕೊಂಡಿದ್ವಲ್ಲ, ಇಂತಹ ಸ್ಥಿತಿಗೆ ಇಳಿಯುತ್ತೆ. ಈ ದೇಶದ ಪ್ರಜೆಯ ಆಹಾರವನ್ನ ಇವರು ಇಟ್ಕೊಂಡು ವೋಟ್ ಕೇಳ್ತಾರೆ ಅಂತಂದ್ರೆ ಇವರು ಯಾವ ಸ್ಥಿತಿಗೆ ಹೋಗ್ತಾ ಇದ್ದಾರೆ, ಯಾವ ಸ್ಥಿತಿಯಲ್ಲಿ ಇವರು ವೋಟನ್ನ ಕೇಳ್ತಾ ಇದ್ದಾರೆ? ಇದು ಇವತ್ತು ಭಾರತೀಯ ಜನತಾ ಪಕ್ಷದ ದಯನೀಯ ಸ್ಥಿತಿ. ಸರ್ವಾಧಿಕಾರಿಗಳಲ್ಲ ಇವರು, ಇವರು ದಯನೀಯ ಸ್ಥಿತಿಗೆ ಹೋಗ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ವೋಟ್ ಕೇಳಬೇಕು. ಡಿಕ್ಟೇಟರ್ಶಿಪ್ ಅಂತೂ ಇಲ್ಲ, ಸರ್ವಾಧಿಕಾರಿನೂ ಅಲ್ಲ, ಸರ್ವಾಧಿಕಾರಿಯೂ ಅಲ್ಲ. ಇವರು ಚುನಾವಣಾ ಸಮಯದಲ್ಲಿ ಭಾವನೆಗಳನ್ನ ಬಿತ್ತುವಂತಹ, ಭಾವನೆಗಳನ್ನ ಬಿತ್ತಿ ವೋಟ್ ತಗೊಳ್ಳೋರು ಮಾತ್ರ ಇವರು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚುನಾವಣಾ ಸಮಯದಲ್ಲಿ ಪ್ರಜೆಗಳನ್ನ ಎಚ್ಚರಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಒಬ್ಬ ಪತ್ರಕರ್ತರಾಗಿ ನಿಮ್ಮ AKSHARA MEDIA ಮಾಡ್ತಾ ಇದೆ. ಸ್ನೇಹಿತರೆ, ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.